ಹಾಯ್ ನಮಸ್ಕಾರ ಮಾತೆರೆಗ್ಲ ಪುಲ್ಯಕಾಂಡದ ಸೊಲ್ಮೆಲು Manjula love from Tulunadu YouTube ಚಾನಲ್ಗ್ ಮಾತೆರೆಗ್ಲ ಸ್ವಾಗತ. ಬಲೆ ಇನ್ನೀತ ಒಂಜಿ ವೀಡಿಯೋನು ಸುರು ಮಲ್ತೊಂದುಲ್ಲೆ ಮಾತೆರ್ಲ ಫುಲ್ ವೀಡಿಯೋ ತೂದು ಸಪೋರ್ಟ್ ಮಲ್ಪುಲೆ. ಇನಿ ಕಾಂಡೆದ ವಾತಾವರಣ ಎಂಚ ಉಂತುಲೆ, ಇನಿ ಕಾಂಡೆದ ವಾತಾವರಣ ಸೈಲೆಂಟ್ ಉಂಡು. ದಾಯೆ ಪನ್ನಗ ಕಾಂಡೇಡ್ ಬಯ್ಯನಟ ಬರ್ಸದ ಸೌಂಡ್ ಕೇನ್ ಕೇಂದ್ ಕೆಬಿ ಬಂದಾದ್ ಪೋದಿತ್ತುಂಡು ಎಂಕ್. ಇನಿ ಕಾಂಡೆದ ವಾತಾವರಣ ಸೈಲೆಂಟ್ ದಾಲ ಒಂಜಿ ಚೂರು ಉಂದಿಜ್ಜಿ ನನ ಗೊತ್ತುಜ್ಜಿ ಬರ್ಸ ಎಂಚ ಪಂದ್. ಯಾನ್ ಲಕ್ಕಿನಿ ಮಾತ್ರ ಇತ್ತೆ ಅತ್ತ್, ಯಾನ್ ಬೇಗನೆ ಲಕ್ಕುದು ಜೋಕುಲೆಗ್ ನುಪ್ಪು ಕುಕ್ಕರ್ಡ್ ಬೇಯರೆ ದೀತೆ. ಅಂಚನೆ ಚಪಾತಿದ ಹಿಟ್ಟನ್ನು ಪಿಜೆಂಕುದು ದೀತೆ. ಚಪಾತಿದ ಹಿಟ್ಟು ಪಿಜೆಂಕುದು ಒಂಜಿ 10 ನಿಮಿಷ ಆಂಡಲ ಬುಡೊಡು. ಅದಗ ಚಪಾತಿ ಲಾಯ್ಕ್ ನಸೆ ನಸೆ ಸಾಫ್ಟ್ ಆದ್ ಬರ್ಪುಂಡು. ಅಂಚ ಪಿಜೆಂಕುನ ಇಟ್ಲ ಉಪ್ಪುಂಡು ಚಪಾತಿ ಲಾಯ್ಕ್ ಮಲ್ತುದು ಹಿಟ್ಟು ಮಾತ ಪಿಜೆಂಕೊಡು. ಜೋಕುಲೆಗ್ ಇನಿ ತಿಂಡಿ ಚಪಾತಿ ಅಂಚಾದ್ ಒಂತೆ ಚಪಾತಿ ಪನಿಪೆಟ್ಟಿಗೆ ಮಗಕ್ ಕಾಂಡೆ ಲಕ್ಕಿ ಕೂಡ್ಲೆನೆ ಒಂತೆ ಜೋಶ್ ಉಪ್ಪುಂಡು. ದಾಯೆ ಪನ್ನಗ ಆಯಗ್ ಚಪಾತಿ ಪಂಡನೆ ಇಷ್ಟ. ಅಂಚಾದ್ ಇನಿ ಕಾಂಡೆ ಚಪಾತಿ ಮಲ್ತೊಂದುಲ್ಲೆ. ದಾದನಗ ಚಪಾತಿ ಪಿಜಂಕುದು ಲಾಟುದು ಕಾಯದಾನಗ ಒಂತೆ ಲೇಟ್ ಆಪುಂಡು. ಅಂಚಾದ್ ಯಾನ್ ಜಾಸ್ತಿ ಚಪಾತಿ ಕಾಂಡೆಗ್ ದೀಪುಜಿ, ಏಪಲ ಬಯ್ಯಡ್ ಮಲ್ಪು ಇಂಚ. ಆಂಡ ಇನಿ ಕಾಂಡೆ ಚಪಾತಿ ಮಲ್ಪುಗ ಪಂದ್ ಪಿದರ್ದೆ. ಒಂತೆ ಮೊರಣಿ ಮಲ್ದಿನ ಚಪಾತಿದ ಹಿಟ್ಟಿತ್ತು ಅವೇನ್ ಒಂತೆ ವಾಟಿಡ್ ಗೆತ್ತಿದಿತ್ತೆ. ಅಂಚಾದ್ ಅವೇನ್ ಇತ್ತೆ ಪಾಡ್ದು ಈ ಒಂಜಿ ಹಿಟ್ಟುನು ಪಾಡೊಂದೇ ಚಪಾತಿ ಲಾಟೊಂದುಲ್ಲೆ. ಸಾನಿಧ್ಯ ಲಕ್ಕುದೊಲು ಧ್ರುವಿಗ್ ನಿದ್ರೆನೆ ಬುಡೊಂದಿಜ್ಜಿ. ಅಂಚಾದ್ ಧ್ರುವಿಗ್ ಯಾನ್ ಇನಿ ಚಪಾತಿ ಮಲ್ದೆ ಲಕ್ಕಲೆ ಇಂದ್ ಪಂದಿನಿ ಲಕ್ಕಯಿನಿ. ಅಂಚ ಗಂಟೆನಿ 7:15 ಆಂಡ್ ಧ್ರುವಿ ಲಕ್ಕದಿನಿ ಇಜ್ಜಿ. ಆಯೆ ದಾದನ ಕಾಂಡೆ ಪುಲ್ಲೆರ್ ಕಾಂಡೆ ಒರ ಲಕ್ಕದಿತ್ತೆ ಟಾಯ್ಲೆಟ್ ಗ್ ಪೋದು. ಅಂಚಾದ್ ಆಯಗ್ ಬೊಕ್ಕ ಅಮ್ಮನೆ ಬುಡೊಂದಿತ್ತುಜಿ. ಅಂಚ ಚಪಾತಿ ಮಾತ ಮಲ್ತುದಾಂಡ್. ಅಂತೂ ಲಾಸ್ಟ್ ಚಪಾತಿ ಒಂಜಿ ಮಲ್ತೆ. ಅಂಚ ಚಪಾತಿ ಮಾತ ಆಯಿ ಬೊಕ್ಕ ಚಾ ದೀದ್ ಜೋಕುಲೆಗ್ ಪೇರ್ ಬೆಚ್ಚ ಮಾತ ಮಲ್ಪರುಂಡು. ಅಂಚ ಆರೆಂಜ್ ಪ್ಯಾಕೆಟ್ ದ ಪೇರ್ ಜೋಕುಲೆಗ್ ಪರ್ರೆಗ್, ಪಚ್ಚ ಪ್ಯಾಕೆಟ್ ದ ಪೇರ್ ಚಾಕ್ ಯೂಸ್ ಮಲ್ಪುನು ಎಂಕುಲು. ಅಂಚ ಆರೆಂಜ್ ಪ್ಯಾಕೆಟ್ ದ ಪೇರ್ ನಮ್ಮ ಡೈರಿದ ಪೇರ್ ದಲ್ಕನೆ ಉಪ್ಪುಂಡು. ಡೈರಿದ ಪೇರೆ ದಾಯೆ ಪನ್ನಗ ನಮಕ್ ಐಟ್ ಫ್ಯಾಟ್ ಪೂರ ಉಪ್ಪುಂಡು, ಐಟ್ ನೆಯಿ ಪೂರ ಮನ್ಪರೆ ಲಾಯ್ಕ್ ಆಪುಂಡು. ಅಂಚ ಧ್ರುವಿಲ ಲಕ್ಕಿ ಚಪಾತಿ ಪನ್ನಿ ಪೆಟ್ಟಿಗೆ ಧ್ರುವಿನ ನಿದ್ರೆಲ ಬುಡ್ಪುಂಡು. ಅಂಚ ಚಪಾತಿ ದೊಟ್ಟುಗು ದಾಲ್ ಸಾರು ಇತ್ತುಂಡು ದುಮ್ನಾಂದ, ಅಂಚ ಅವೆನ್ ಪಾಡ್ದ್ ಜೋಕ್ಲೆಗ್ ಕೊರೊಂದುಲ್ಲೆ. ಅಂಚ ಯಾನ್ಲ ತಿನೊಂದುಲ್ಲೆ. ಮೇರ್ ಲಕ್ಕಿನಲ ಲೇಟ್ ಆಂಡ್, ಮೇರೆನ್ ಕಾಪುನಾತ್ ಎಂಕ್ ಪುರ್ಸೊತು ಉಪ್ಪುಜಿ. ಕಾಂಡೆ ಬೇಗ ಲಕ್ಕುಂಡ ಬಡವುಲ ಆಪುಂಡು. ಅಂಚಾದ್ ಯಾನ್ ಜೋಕುಲೆ ಪಾಡ್ದ್ ಕೊರ್ದು ಯಾನ್ಲ ತಿನೊಂದುಲ್ಲೆ. ದಾಯೆ ಪನ್ನಗ ಬೊಕ ಜೋಕುಲೆ ರೆಡಿ ಮಲ್ತುದು ಜೋಕುಲೆನ್ ಬುಡ್ದಾದ್ ಯಾನ್ 9 ಗಂಟೆಗೆ ತಿಂಡಿ ತಿನೊಡಾಪುಂಡು. ಅಂಚಾದ್ ಜೋಕುಲ್ನೊಟ್ಟಿಗೆ ಯಾನ್ ತಿಂಡಿ ತಿಂಡ್ರೆ ಕುಲ್ಲಿಯೆ. ಅಂಚ ಜೋಕುಲೆನ್ ಧ್ರುವಿನಿತ್ತೆ ರೆಡಿ ಮಲ್ತೊಂದುಲ್ಲೆ. ಸಾನಿಧ್ಯ ಆಂಡಲ ರೆಡಿ ಆಪೊಲು, ಧ್ರುವಿಗೆ ಯಾನ್ ಇತ್ತೆ ರೆಡಿ ಮಲ್ಪುನು. ದಾಯೆ ಪನ್ನಗ ಆಯ್ತೆ ಕಿನ್ಯ ನನಂತೆ ಫಸ್ಟ್ ಸೆಕೆಂಡ್ ಪನ್ನಗ ಆಯ್ನಿ ಪೋದು ರೆಡಿ ಆಪೆ. ಅಂಚ ಕೆಲವರ ಅಂಗಿ ಪಾಡುವೆ ಆಯ್ನಿ, ಆಂಡ ಯಾನ್ ಪಾಡ್ರೆ ಬುಡ್ಪುಜಿ, ಉಬ್ಬಿ ಮಾತ ಗೆಪ್ಪು ಪಂದ್. ಅಂಚ ಧ್ರುವಿಗ್ ಬೆಲ್ಟ್ ಐಡಿ ಕಾರ್ಡ್ ಪೂರ ಬೈದುಂಡು. ಅಂಚ ಇನಿ ರೆಡಿ ಆತೆ ಮಾತಲ ಆಯ್ನ ಒಂಜಿ ಐಡಿ ಕಾರ್ಡ್ ಆಯ್ನ ಫೋಟೋ ಎಂಚ ಉಂಡು ತೂಲೆ, ಆಯೆ ತೆಲ್ದಿನ ಸೀನ್ ಅಂತು ಬಾರಿ ಲಾಯ್ಕ್ ಉಂಡು ಐಡಿ ಕಾರ್ಡ್ ಡ್. ದಾಯೆ ಪಂಡ ಆಯೆ ಕೂಲಿ ಬುಡ್ದೆ ತೆಲ್ಪುನು, ಅಂಚಾದ್ ಆಯನ್ ಬಾಯಿ ಮುಚ್ಚಾದ್ ತೆಲ್ಪದೆರ್ ಟೀಚರ್ಸ್ ನಕುಲು.
ಜೋಕುಲು ಶಾಲೆ ಪೋಯಿ ಬೊಕ್ಕ ಇತ್ತೆ ಕುಂಟು ಅರ್ಧದ ಆತುಂಡು ನಾಜಿಡ್ರುಂಡು. ಇತ್ತೆ ಜೋರು ಬರ್ಸ ಬರೊಂದುಂಡು. ಶಾಲೆ ಪೋನಾನಂತೆ ಚಿರಿ ಚಿರಿ ಬರೊಂದಿತ್ತುಂಡು ಜೋಕುಲು. ಅಂಚೆ ಕಡಂತೆ ಪೊಲ್ಕಿರ್ಲ ಇತ್ತನಂತೆ ಪರ ಪರ ಪನೊಂದು ಇತ್ತುಂಡು. ಇತ್ತೆ ಜೋರು ಬರೊಂದುಂಡು ಬರ್ಸ. ಕುಂಟಿತ್ತೆ ಮಾತ ಅರ್ಧ ಪಾಡ್ನಿ. ಅಂಚ ಡಬಲ್ ಬೆಡ್ಶೀಟ್ ಒಂಜಿ ಎನ್ನ ಮಗೆ ರಾತ್ರಿ ಪಟ್ಕೆ ಮಾಯ್ತು ಚಂಡಿ ಮಲ್ತ್ ಪಾಡ್ದಿ. ಅಂಚ ಡಬಲ್ ಬೆಡ್ಶೀಟ್ನ್ ಎನ್ನಡ ಸಾಧ್ಯ ಇಜ್ಜಿ ಅರ್ಧರೆ. ದಾಯೆ ಪಂಡ ಬಾತ್ ಮಲ್ಲ ಉಂಡು ಅವೇನು ಅವೇನು ನೀರುಡು ಮುರ್ಕದ್ ಗೆಪ್ಪೊಡಾಂಡ ಐಕ್ ಆತೆ ಸ್ಟ್ರೆಂತ್ ತಗಲ್ ಬೋಡು. ಎಂಕೆಂದು ಸೀತಾಪುರ ಆದ್ ಒಂತೆ ತಾಕತ್ ಇಜ್ಜಿ. ಅಂಚದ ಅವೇನು ಎಲ್ಲೆಗ್ ಡಿಲೇ ಮಲ್ದೆ. ಅವೇನಿತ್ತೆ ಇಜ್ಜಿಂಡ ಸರ್ಫ್ ಪಾಡ್ದಿಯೋಡು ಬೈಯಡ್ ಬತ್ತಂದೆರಡು ಒಂಚೂರು ಲುಂಬುದು ಗೆಪ್ಪರೆ ನಡು ಕುರ್ಕು ಪಾಡ್ದು. ಅಂಚ ಬೊಕದ ಮಾತ ಕುಂಟು ಅರ್ಧದ ಆಂಡ್ ಕುಂಟು ಆಜಿಡ್ರುಂಡು.
ಪಿದಯ್ಡ್ ಜೋರು ಬರ್ಸ ಬರೊಂದುಂಡು. ಮೊರಣಿ ಅರ್ಧ ಪಾಡ್ದಿನಂಚಿನ ಕುಂಟು ಒಂತೆ ಚಂಡಿನಿ ಉಂಡು. ಅಂಚದ ಅವೆನ್ ಮಾತ ಗೆತ್ತುದು ಇತ್ತೆ ಉಲೈಡ್ ಬಲ್ಲೆಡ್ ಆಜಿಡುಗ ಪಂದ್. ದಾಯೆ ಪನ್ನಗ ಉಲೈಡ್ ಫ್ಯಾನ್ ಚಾಲ್ದಿನಂತೆ ನುಂಗುಂಡು. ಪಿದಯ್ಡ್ ಇತ್ತಿನ ಪಸೆಕ್ ಕೊಡಲ ಪಸೆನ್ ಉಪ್ಪುಂಡು ನುಂಗುಜಿ. ಅಂಚ ಅವೆನ್ ಮಾತ ಗೆತ್ತುದು ಇತ್ತೆ ಅರ್ದಿನಂಚಿನ ಕುಂಟುಲೆನ್ ಮಾತ ನೆಟೆ ಆಜಿಡೊಂದುಲ್ಲೆ.
ಎನ್ನ ಪೂರ ಬೇಲೆ ಆನಗನೇ ಮಧ್ಯಾಹ್ನ ಒಂದ್ ಬತ್ತುಂಡು. ಬೊಕ ವನಸ್ ಮಲ್ತುದು ಬೊಕ ಎಡಿಟಿಂಗ್ ಅವುಂದು ಪೂರ ಮಲ್ತೆ. ಅಂಚ ವೀಡಿಯೋ ಮಲ್ಪರೆ ಆತುಜಿ ಎಂಕ್. ದಾಯೆ ಪನ್ನಗ ಜಾಸ್ತಿ ಮೊಬೈಲ್ ಯಾನ್ ಕನೆಕ್ಟ್ ಆದಿತ್ತೆಡ ಎಂಕೆ ಬೊಕ ಬಂಗ ಆಪುಂಡು, ಕೈ ಮಾತ ಜಿಮ್ ಜಿಮ್ ಪನ್ಪುಂಡು. ಅಂಚಾದ್ ಒಂತೆ ಮೊಬೈಲ್ ಅಡೆಗೆ ಅವಾಯ್ಡ್ ಮಲ್ತೆ. ಬೊಕ ಬಯ್ಯಡ್ ಸ್ಟಾರ್ಟ್ ಮಲ್ತೆ vlog. ಜೋಕುಲು ಶಾಲೆಡ್ ಬತ್ತಿ ಬೊಕ್ಕ ಜೋಕುಲು ಚಪಾತಿ ತಿಂಡೆರ್, ಯಾನ್ ನೈಸ್ ಮಿಕ್ಸರ್ ಒಂತೆ ದಾಲ್ ಸಾರು ಪಾಡೊಂದು ತಿಂಡೆ. ಇನಿ ಬಯ್ಯಡ್ ಕೈಪು ನನ ಆವೊಡು, ಐಕೋಸ್ಕರ ಕಾಲಿಫ್ಲವರ್ ಕನದಿನ ಇತ್ತುಂಡು ಮೇರ್. ಅಂಚ ಕಾಲಿಫ್ಲವರ್ದ ಗ್ರೇವಿ ಮಲ್ಪುಗ ಪಂದ್ ಗ್ರೀನ್ ಗ್ರೇವಿ ನೆಕ್ಕ್ ಮಿಕ್ಸ್ ಆದ್ ಬಟಾಣಿ ಬಟಾಟೆ ಪೂರ ಪಾಡ್ದ್ ಮಲ್ಪುಗ ಪಂದ್ ಎನ್ನಿಯೆ. ಯಾನ್ ಈ ಒಂಜಿ ರೆಸಿಪಿ ದಾಲ ನಿಗಲ್ನೊಟ್ಟುಗು ಶೇರ್ ಮಲ್ತೊಂದಿಜ್ಜಿ. ದಾಯೆ ಪನ್ನಗ ಯಾನ್ ರಡ್ಡ್ ಸಲ ರೆಸಿಪಿ ವಿಡಿಯೋ ಇಂದ್ ಮಲ್ಪರೆಗ್ ಶೂಟ್ ಮಲ್ದಿನ ವಿಡಿಯೋ ಹ್ಯಾಂಗ್ ಆದ್ ಪೋತುಂಡು ಒಂಚೂರು ಮೊಬೈಲ್ ದ ಇಶ್ಯೂಸ್ ಡ್. ಕಾಲಿಫ್ಲವರ್ದ ಕೈಪು ಮಸ್ತ್ ಲಾಯ್ಕ್ ಆಪುಂಡು. ಆಂಡ ಕೈಪು ಮಲ್ಪುನೊರ್ದು ದುಂಬು ನಮ ಅವೆನ್ ಮಾತ ಜಪ್ಪುನಗ ಮಸ್ತ್ ಜಾಗ್ರತೆ ಜಪ್ಪೊಡಾಪುಂಡು. ದಾಯೆ ಪಂಡ ನೆಟ್ಟ್ ಪುರಿ ಮಾತ ಆಪಿನಿ ಬೇಗ. ಅಂಚಾದ್ ಒಂತೆ ಹಾಳೆ ಪೆಟ್ಟಿಗೆಡ್ ಪುರಿ ಆಪುಂಡು. ಅಂಚ ನಮ ಜಪ್ಪುದು ಬೊಕ ಐಕ್ ನಮ ಒಂತೆ ಉಪ್ಪು ಪಾಡ್ದ್ ದೀವೊಡು. ಎಂಚಿನ ಪುರಿ ಇತ್ತ್ಂಡಲ ಸೈತ್ ಪೋಪುಂಡು. ಬೊಕ ನಮ ಅವೆನ್ ನನೊರ ಕ್ಲೀನ್ ಮಲ್ತೊನೊಡಾಪುಂಡು. ದಾಯೆ ಪನ್ನಗ ಇತ್ತೆ ಫುಡ್ ನಮಕ್ ಪಾಯ್ಸನ್ ಆಪಿನಿ ಬೇಗ. ಅಂಚಾದ್ ಮಲ್ಪುನ ಫುಡ್ ಕ್ಲೀನ್ ಆದ್ ಇತ್ತ್ಂಡಲ ನಮಕ್ ಎಡ್ಡೆ ಪಂದ್ ಪನ್ಪೆ. ಅಂಚ ಇನಿತ ಕಾಲಿಫ್ಲವರ್ದ ಕೈಪು ತಯಾರಾಂಡ್. ಎನ್ನಂತೂ ಮಸ್ತ್ ಇಷ್ಟದ ಕೈಪು ಉಂದು. ಅಂಚಾದ್ ಈ ಒಂಜಿ ಕೈಪು ಮಸ್ತ್ ಲಾಯ್ಕ್ ಆತುಂಡು. ಅಂಚ ನೆತ್ತ ರೆಸಿಪಿ ನೆಕ್ಸ್ಟ್ ಟೈಮ್ ನಿಕಲ್ನೊಟ್ಟು ಶೇರ್ ಮಲ್ಪೆ. ಕೈಪುಲ ತಯಾರಾಂಡ್. ಅಂಚಾದ್ ವನಸುಗು ಬೊಕ ಕುಲ್ಲಿ ಎಂಕುಲು. ಅಂಚ ಕೈಪು ಅಂತೂ ಮಸ್ತ್ ಲಾಯ್ಕ್ ಆತುಂಡು. ದಾದನ್ನಗ ಒಂಚೂರು ಖಾರ ಆತುಂಡು ಪಂಡಲ್ ಸಾನಿಧ್ಯ. ದಾಯೆ ಪನ್ನಗ ಅಗಲೆಂತೂ ಖಾರ ಆಪಿನ ಇಜ್ಜಿ. ಅಂಚ ಬೊಕ ಎಂಕುಲು ವನಸ್ ಮಲ್ತುದು ಇನಿತ ಒಂಜಿ vlog ಸ್ಟಾಪ್ ಮಲ್ತೆ. ಬೊಕ ನೆಕ್ಸ್ಟ್ ಡೇಗ್ ಕಂಟಿನ್ಯೂ ಮಲ್ತೊಂದುಲ್ಲೆ.
ನಮಸ್ತೆ ಮಾತೆರೆಗ್ಲ ಪುಲ್ಯಕಾಂಡೆದ ಸೊಲ್ಮೆಲು. ಶನಿವಾರದ vlog ಇನಿ ದಾದನ್ನಗ ರೆಡಿ ಆತೆ ಕಾಂಡೆ ಕಾಂಡೆ ಇತ್ತೆ ಗಂಟೆ 2 ಮೈನಿ ಜೋಕುಲ್ನ ರೆಡಿ ಆಯಿರು. ಅಂಚ ಕಾಂಡನಿ ಬೇಗಡೆ vlog ಶುರು ಮಲ್ಪುಗಂದು ಎನ್ನಿಯ. ಬೊಕ ದಾದನಗ ಜೋಕುಲೆನ ಮಾತ ರೆಡಿ ಮಲ್ಪರುಂಡು. ಇನಿ ಜೋಕುಲ್ನ ಶಾಲೆಡ್ ಪೇರೆಂಟ್ಸ್ ಮೀಟಿಂಗ್. ಅಂಚ ಪೇರೆಂಟ್ಸ್ ಮೀಟಿಂಗ್ ಪೋರಂಡಿತ್ತೆ ಯಾನೆ ಪೋಪಿನಿ. ಅಂಚ ಜೋಕ್ಲೆನ ಬಸ್ ಮಿತ್ ಮಲ್ತದ ಐಡ್ ಬೊಕ್ಕ ಯಾನ ಟೂ ವೀಲರ್ಡ್ ಪೋಪಿನಿ ಇಂದ್ ಎನ್ನದೆ ಆಲೋಚನೆ ಮಲ್ತಿನ ಯಾವ. ಅಂಚ ತಯಾರಾದಿನಿ. ಅಂಚ ರೆಡಿ ಪೂರ ಆಂಡ್. ನನ್ನ ಸಾನ್ನಿಧ್ಯಕ್ಕೆ ಕುಜಲ್ ಕಟ್ಟರೆ. ಅಂಚ ಇಲ್ಲಿ ತಿಂಡಿ ಚಪಾತಿ, ಅಂಚ ನುಪ್ಪು ಒಂದು ಗಂಜಿ ಮಲ್ತದು, ಆಗಲಿಗೆ ತಿಮಾರದ ಚಟ್ನಿ ಮಲ್ತದು ಪಾಡ್ದೆ. ಅಂಚ ರೆಡಿ ಆತನಿತ್ತೆ.
ಓಯ್ ಒಂದು ಯಾನ್ ಯೂಸ್ ಮಲ್ಪೊಲ್ಯಾ?
ತೂಲಗೆ.
ಹಾ.
ಗಾಡಿ ಬನಾಬುಜಿ.
ದಾಯ್?
ಅವ್ರು ಮಲ್ಪೊಲಿ ಗಾಡಿ ಬನಾಬು.
ಗಾಡಿ ಪೋನಾಗೆ ನಾವು.
ತಿತ್ತುಬುರುಡು ತಿತ್ತುಬುರುಡು.
ಬೊಕ ಗಾಡಿಡ್ ಪೋನಾಗ ಉಂದೆ ನೀರಿಗೆ ಏನಂದ್ ಪೋಯಿಂತಾರ?
ಹೋಯ್ತು ಗಾಡಿ.
ಇರಾನಿ ಬೈಕ್ ಪೋನಾಗ.
ಬೈಕ್ ಹೆಲ್ಮೆಟ್ ದೇವರ.
ಏ ಅಂಚ.
ಜೋಕುಲ್ನ ಶಾಲೆಗ್ ಬತ್ತೆ. ಜೋಕುಲ್ನ ಶಾಲೆಗ್ ಬರ್ನಗ 9 ಗಂಟೆ ಆತನ. ಜೋಕುಲ್ನ ಮೂಲು ಬಸ್ ಬರ್ನಗ 9:15 ಆಪುಂಡು. ಅಂಚಾದ್ ಎಂಕುಲೆಂತು ಪೇರೆಂಟ್ಸ್ ನಕುಲು ಬೇಗನೆ ಬೈದ ಅಪ್ಪೆಡ್ಲು ಮಾತ. ಅಂಚ ಮಿತ್ತ್ ರೆಡಿ ಆತನ. ಅಂಚಾದ್ ಮಿತ್ತಡೆ ಬತ್ತ್ ಕುಲ್ಲಿಯ. ಜೋಕುಲ್ನ ಬಸ್ ಮಾತ ಬತ್ತುಂಡು. ಒಂಜಿ ಬೆರಿ ಬೆರಿಕ್ ಬಸ್ ಬರೊಂದುಂಡು. ಮೊಕಲ್ನ ಬಸ್ 2 ನಂಬರ್ ಬಸ್. ಅಂಚಾದ್ ಯಾನ್ ಮಿತ್ತಡ್ ವೀಡಿಯೋ ಶೂಟ್ ಮಲ್ತೊಂದಿತ್ತೆ. ಧ್ರುವಿ ಇತ್ತೆ ಜಪ್ಪುನ ಸೀನ್ ಉಂತುಲೆ. ಧ್ರುವಿ ಜತ್ತುದು ನಡತೊಂದು ಪೋಪಿನ. ಈ ವರ್ಷದ ಫಸ್ಟ್ ಪೇರೆಂಟ್ಸ್ ಮೀಟಿಂಗ್ ಅಂಚ ಮಲ್ಲ ಮೀಟಿಂಗ್ಲ. ಅಂಚ ಏನೆಲ್ಲ ಚೇಂಜಸ್ ಇತ್ತನ ಮಾತ ಪಂಡ್ರೆಪ್ಪುಂಡು. ಅಂಚಾದ್ ಇನಿತೊಂಜಿ ಮೀಟಿಂಗ್ ಅಟೆಂಡ್ ಮಲ್ಪೊಡೆ ಪಂದ್ ಸೈನ್ ಮಾತ ಪಾಡ್ರೆಪ್ಪುಂಡು ಪೇರೆಂಟ್ಸ್ನ. ಅಂಚ ಜೋಕುಲ್ನ ಎಕ್ಸಾಮ್ ಪೇಪರ್ಲ ಸೈನ್ ಪಾಡ್ರೆತ್ತುಂಡು. ಸಾನಿಧ್ಯನ ರಡ್ಡೆ ಐಟ್ ಹಾಫ್ ಹಾಫ್ ಮಾರ್ಕ್ ಪೋತುಂಡು, ಇಂಗ್ಲೀಷ್ ಬೊಕ ಮ್ಯಾಥ್ಸ್ ಬೊಕ ಮಾತೆಟ್ಲ ಔಟ್ ಆಫ್ ಔಟ್. ಅಂಚ ಸಾನಿಧ್ಯನ ಮಾರ್ಕ್ಸ್ ತೂದು ಖುಷಿ ಆದ್ ಬೊಕ ಧ್ರುವಿನ ಕ್ಲಾಸ್ಗುಲ ಪೋದು ಐನ ಮಾರ್ಕ್ಸ್ ಸೈನ್ ಪಾಡ್ದ್ ಬೈದೆ. ಅಂಚ ಧ್ರುವಿನ ದಾಲ ಉಂದು ಮಾರ್ಕ್ಸ್ ಎಡ್ಡೆ ಉಂಡು ಆಯನಲ. ಅಂಚ ಯಾನ್ ಇನಿತ ಒಂಜಿ ವೀಡಿಯೋಲ ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ನಿಗಲೆಗ್ ಇಷ್ಟ ಆಂಡ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಲ್ಪುಲೆ. Thank you for watching. Next video ದೊಟ್ಟು ಬರ್ಪೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.